ಚಿಂತಾಮಣಿ ತಾಲೂಕಿನ ಕೋಟಗಲ್ ಗ್ರಾಮದ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೆಂಕಟರೆಡ್ಡಿ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ವೇಳೆ ನೋಡಲ್ ಅಧಿಕಾರಿ ಮೀನುಗಾರಿಕೆಯ ಇಲಾಖೆಯ ಸಹಾಯಕ ನಿರ್ದೇಶಕ ಭರತ್ ಕುಮಾರ್ ಮಾತನಾಡಿ, ಈ ಹಿಂದೆ ನರೇಗಾ ಯೋಜನೆಯಡಿ ಪ್ರತಿ ಆರು ತಿಂಗಳಿಗೊಮ್ಮೆ ಲೆಕ್ಕ ಪರಿಶೋಧನೆ ಮಾಡಲಾಗ್ತಿತ್ತು. ಆದರೆ ಇದೀಗ ವರ್ಷಕ್ಕೊಮ್ಮೆ ಮಾಡಲಾಗ್ತಿದ್ದು, ಇದಕ್ಕೆ ಕಾರಣ ವಿವಿಧ ಇಲಾಖೆಗಳ ಲೆಕ್ಕ ಪರಿಶೋಧನೆ ಮಾಡುತ್ತಿರುವುದರಿಂದ ಪ್ರತಿ ಆರು ತಿಂಗಳಿಗೊಮ್ಮೆ ಗ್ರಾಮ ಪಂಚಾಯಿತಿಗಳ ಸಾಮಾಜಿಕ ಪರಿಶೋಧನೆ ಮಾಡಲಾಗ್ತಿಲ್ಲ ಅಂದ್ರು. ಇನ್ನು ಈ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಪಿಡಿಒ ಭಾಗ್ಯಮ್ಮ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
Jangamkote ಅಲ್ಲಿ ಪಂಚಾಯತಿಲಿ ಸುಮಾರು ಏಳೆಂಟು ಜನ ವೆಂಡರ್ಸ್ ಒಂದಾಗಿ ಬಂದ್ರು ಸೋಷಿಯಲ್ ಆಡಿಟ್ ಸಭೆಗೆ. ಯಾಕೆ ನೀವು ಇದನ್ನ ಅನೌನ್ಸ್ಮೆಂಟೇ ಮಾಡಬೇಡಿ, ನಾವು ಕಟ್ಟಲ್ಲ, ನಮ್ಗೆ ಎಲ್ಲಿ ಬಂದಿದೆ ಅಂತ. ಕೊನೆಗೆ ಒನ್ ಅವರ್ ಮೇಡಮ್ ನಾವು ಜಗಳ ಮಾಡಿರೋದು. ನಿಮ್ಗೆ ಬಂದಿರೋದು ನಮ್ಮ ಹತ್ರ ಪ್ರೂಫ್ ಇದೆ, ಆದ್ರೆ ನಾನು ಅಧಿಕಾರಿ ಅಲ್ಲ ನಿಮ್ಮ ಮೇಲೆ ಕ್ರಮ ತಗೊಳಕ್ಕೆ. ನಾನು ಬರೀ ಬರೀತೀನಿ ಅಷ್ಟೇ, ಅವ್ರು ಕ್ರಮ ತಗೊಳ್ಳಿ, ನೋಟಿಸ್ ಕೊಡ್ಲಿ, ಅವ್ರು ಬ್ಲ್ಯಾಕ್ ಮಾಡ್ತಾರೋ ಏನ್ ಮಾಡ್ತಾರೋ ಜಡ್ ಪಿ ವರ್ಗೂ ಬೇಕಾದ್ರೆ ಹೇಳ್ತೀವಿ, ನಾವು ಅಧಿಕಾರಿಗಳಿಗೆ ಹೇಳ್ತೀವಿ, ನೀವು ನಮ್ಮ ಮೇಲೆ ಗಲಾಟೆ ಮಾಡಬೇಡಿ. ಕೊನೆಗೆ ಅವರೇ ಇದ್ ಮಾಡ್ಕೊಂಡ್ರು.
ತಳಗವಾರದಲ್ಲಿ ಹಂಗೆ ಐತಲ್ಲ ಸರ್.
ಹ್ಮ್ ಆ ರೀತಿ. ಇನ್ನ ಫಿಫ್ಟೀನ್ ಫೈನಾನ್ಸ್ದು ನಾವು ತಗೊಂಡಾಗ ಒಟ್ಟು ನಮ್ಮಲ್ಲಿ ವರ್ಕ್ಸ್ ಬಿಲ್ಸ್ ಆಗಿರುವಂತದ್ದು ತೊಂಬತ್ತೇಳು ಬಿಲ್ಸ್ ಆಗಿರುವಂತದ್ದು. ನಮಗೆ ಇಲ್ಲಿ ಮೈನು ಫೈಲು ಬಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದರಪಟ್ಟಿಲಿರ್ಬೋದು ಅಥವಾ ತುಲನಾತ್ಮಕ ಪಟ್ಟಿ ಇರ್ಬೋದು, ಪ್ರತಿಯೊಂದು ಮಾಡಿದ್ದಾರೆ. ಅಲ್ಲಿ ಪ್ರಾಬ್ಲಮ್ ಇರುವಂತದ್ದು ಬರೀ ಫೋಟೋಸ್. ಯಾಕಂದ್ರೆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಬರ್ತಾ ಇರೋದೇ ನಮ್ಗೆ ಹೆಚ್ಚಿಗೆ ಫೈಂಡಿಂಗ್ಸ್ ಫೋಟೋಸ್ ಮತ್ತೆ ನೇಮ್ ಬೋರ್ಡ್. ಎಲ್ಲೂ ನೇಮ್ ಬೋರ್ಡ್ಗಳು
ನೇಮ್ ಬೋರ್ಡ್ ಇಲ್ಲ ಎಲ್ಲಿ?
ನೇಮ್ ಬೋರ್ಡ್ ಹಾಕ್ಲೇಬೇಕು, ಹಾಕ್ಬೇಕು. ಹಂಗ ನೀವು ಕೇಳ್ತೀರಿ ನೇಮ್ ಬೋರ್ಡ್ ದುಡ್ಡು ಕೊಡ್ತೀರಾ ಅಂತ. ಎಸ್ಟಿಮೇಟ್ ಅಲ್ಲೇ ಅದನ್ನ ನೀವು ಇದ್ ಮಾಡ್ಕೊಂಡು ಏನೋ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ಏನೋ ಒಂದು ಅವ್ರಿಗೆ ಇಂಜಿನಿಯರ್ಗೆ ಹೇಳಿ ಹಾಕ್ಸಿ ಒಂದು ಗೋಡೆ ಹತ್ರ ಬರ್ಸೋದು ಏನೋ.
ಹ್ಮ್ ಈ ಈ ವರ್ಷನ ಸರ್ ಹೇಳ್ತಾ ಇರೋದು, ಇವಾಗಲೇ ಗೊತ್ತಾಗ್ತಾ ಇರೋದು.
ಮೊದ್ಲಿಂದಾನೇ ಇಲ್ವಲ್ಲ ಸರ್, ಇವಾಗ ಹೇಳ್ತಾ ಇದ್ದಾರೆ, ನೀವು ಕೇಳ್ತಾ ಇದ್ವಿ ನಾವು ಅಷ್ಟೇ.
ಇಲ್ಲ, ಹಿಂದೆನೂ ಇತ್ತು.
ಇಲ್ಲ ಇಲ್ಲ, ಹಿಂದೆ ಸುಮಾರು
ಫಿಫ್ಟೀನ್
ಅಲ್ಲ,
ವರ್ಷದಿಂದ ಇತ್ತು
ಫೈನಾನ್ಸ್ಗೆ ನೇಮ್ ಬೋರ್ಡ್
ನನ್ನ ಪೀರಿಯಡ್ ಅಲ್ಲಿ ಎಲ್ಲ ಪಂಚಾಯತಿಗಳು ಹೇಳಿದ್ದೀನಿ ಮೇಡಮ್, ಕೇಳಿ.
ಇತ್ತು ಇತ್ತು ಇದೆ ಸರ್. ಮೇಡಮ್ ಇದೆ ಮೇಡಮ್,
ಇಲ್ಲ ಇಲ್ಲ, ನಾನ್ ಯಾವ ಗ್ರಾಮ ಸಭೆಯಲ್ಲೂ ನಾನು ಬಿಟ್ಟಿಲ್ಲ.
ಎಲ್ಲ ಕಡೆನೂ ಇದೆ ಮೇಡಮ್.
ನಿಷ್ಟು
ಇವಾಗ ನಾವ್ ಕೇಳ್ತಾ ಇರೋದು
ಅಲ್ಲ, ನಮ್ಮ
ನಮ್ಗೆ ಗೊತ್ತೇ ಇಲ್ಲ ಸರ್, ಅದು
ಇವಾಗ.
ಪಂಚಾಯತಿಯಲ್ಲಿ ಇವು ಇವಾಗಿಂದ ಗೊತ್ತು
ನೇಮ್ ಬೋರ್ಡ್ ಗೊತ್ತೇ ಇಲ್ಲ. ಫಿಫ್ಟೀನ್ ಫೈನಾನ್ಸ್ ಅದು
ಇವರು ಯಾರು ಹ್ಮ್
ಹಾ?
ನರೇಗಾದ್ ಮಾತ್ರ ಹೇಳ್ತಾ ಇದ್ರು, ಅದು ಮಾಡಿಸ್ತಾ ಇದ್ದೀವಿ.
ನರೇಗಾದ್ ಮಾತ್ರ ಬೋರ್ಡ್ ಬರ್ಬೇಕು, ಅದು ಗೊತ್ತ ಎಲ್ರಿಗೂ.
ಇಲ್ಲ ಇಲ್ಲ ಇಲ್ಲ, ಇದ್ರಲ್ಲೂ ಇದೆ ನೇಮ್ ಬೋರ್ಡ್ ಹಾಕ್ಬೇಕು.
ಸರ್. ಈಗ
ಕೆಲವು ಕಡೆ ಏನ್ ಮಾಡ್ತಾರೆ ಗೊತ್ತಾ, ಅದು ಹೇಳ್ತೀನಿ. ಈಗ ಬೀದಿ ದೀಪಗಳು ಹಾಕ್ತಾರೆ, ಎಲ್ಲಿ ನೇಮ್ ಬೋರ್ಡ್ ಬರೆಯೋದು ಅಂತ
ಇನ್ನು ಎಲ್ಲಿ ಬರೆಯೋದು?
ಈಗ
ಅಲ್ವಾ? ಕೆಲವು ಪಂಚಾಯತಿಗಳಲ್ಲಿ ಮಾಡಲ್ಲಾಗಿ ತಗೊಂಡ್ರ ಪಂಚಾಯತಿಗಳಲ್ಲಿ ಆ ಆ.
ಸರ್ ಮುರುಗಮಲದಲ್ಲಿ ಸರಿತಾ ಮೇಡಮ್ ಇದ್ದಾಗ ಬರ್.